ಈ ದಿನ ದೇವಿ ಲಕ್ಷ್ಮಿ ಮನೆ ಮನೆಗೆ ಬಂದು ಯಾರು ಎಚ್ಚರದಲ್ಲಿದ್ದಾರೆ ಎಂದು ಆಶೀರ್ವಾದ ನೀಡುತ್ತಾಳೆ.
ನಮಸ್ಕಾರ ಭಕ್ತರೇ, ಈ ದೈವಿಕ ಕತೆಗಳನ್ನು ಆಚರಿಸುವುದರ ಮೂಲಕ ಮಾತ್ರವಲ್ಲ, ಕೇಳುವುದರ ಮೂಲಕವೂ ಸಹ ಶ್ರವಣ ಫಲ ದೊರೆಯುತ್ತದೆ. ಆದ್ದರಿಂದ ಸಂಪೂರ್ಣ ಕಥೆಯನ್ನು ಕೇಳಿ ಆಚರಿಸಿ. ಇಂದು ನಾವು ಕೇಳಲಿರುವುದು ಶರದ್ ಪೂರ್ಣಿಮೆಯ ಅದ್ಭುತ ಕತೆ, ಕೋಜಾಗರಿ ಲಕ್ಷ್ಮೀ ದೇವಿಯ ಮಹಾತ್ಮೆ. ಯಾರು ಈ ಕೋಜಾಗರಿ ಲಕ್ಷ್ಮೀ ದೇವಿ? ಏನು ಈಕೆಯ ಪೂಜಾ ಮಹತ್ವ? ಈ ವ್ರತವನ್ನು ಆಚರಿಸುವುದು ಹೇಗೆ? ಅಥವಾ ಈ ಪೂಜೆಯನ್ನು ಮಾಡುವುದು ಹೇಗೆ? This Kojagari Lakshmi Devi story is explained in both Kannada and English, so everyone can understand and enjoy the divine blessings of Goddess Lakshmi on this Sharad Purnima night. ಮೊದಲು ಕನ್ನಡ, ಅನಂತರ ಇಂಗ್ಲಿಷ್ನಲ್ಲಿ ತಿಳಿಯೋಣ ಬನ್ನಿ. ಅದಕ್ಕೂ ಮುಂಚೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿಯೇ ಇರುವ ಬೆಲ್ ಬಟನ್ ಒತ್ತಿ. ನಂತರ ಕಥಾ ಪ್ರವೇಶ ಮಾಡೋಣ. ಈ ದಿನ ದೇವಿ ಲಕ್ಷ್ಮೀ ಭೂಲೋಕಕ್ಕೆ ಆಗಮಿಸಿ ಯಾರು ಜಾಗ್ರತೆಯಲ್ಲಿದ್ದಾರೆ, ಭಕ್ತಿಯಿಂದ ಅವಳನ್ನು ಆರಾಧಿಸುತ್ತಿದ್ದಾರೆ ಎಂಬುದನ್ನು ನೋಡುತ್ತಾಳಂತೆ ಎಂದು ಪುರಾಣಗಳು ಹೇಳುತ್ತವೆ. ಕೋ ಜಾಗರತಿ, ಯಾರು ಎಚ್ಚರದಲ್ಲಿದ್ದಾರೆ ಎಂಬ ದೇವಿಯ ಕರುಣಾಮಯ ಪ್ರಶ್ನೆಯಿಂದಲೇ ಈ ದಿನದ ಹೆಸರು ಕೋಜಾಗರಿಯ ಬಂದಿದೆ. ಈ ದೇವಿಯ ಪೂಜೆಯ ಪೌರಾಣಿಕ ಹಿನ್ನೆಲೆ ಏನೆಂದರೆ, ಒಮ್ಮೆ ದೇವತೆಗಳು ಮತ್ತು ದಾನವರು ಅಮೃತವನ್ನು ಪಡೆಯಲು ಕ್ಷೀರಸಾಗರವನ್ನು ಮಥಿಸುತ್ತಿದ್ದರು. ಅಮೃತ ಹೊರಬಂದ ಕ್ಷಣದಲ್ಲಿ ಅದೇ ಸಾಗರದಿಂದ ಶ್ರೀಮಹಾಲಕ್ಷ್ಮೀ ದೇವಿ ಪ್ರತ್ಯಕ್ಷಳಾದಳು. ಆಕೆ ದೇವತೆಗಳಿಗೆ ಹೇಳಿದಳು, ಯಾರು ನನ್ನ ಆರಾಧನೆ ಶರದ್ ಪೂರ್ಣಿಮೆಯ ರಾತ್ರಿಯಲ್ಲಿ ಮನಸ್ಸಿನ ಶುದ್ಧಿಯಿಂದ ಮಾಡುತ್ತಾರೋ ಅವರ ಜೀವನದಲ್ಲಿ ಎಂದಿಗೂ ದಾರಿದ್ರ್ಯ ಇರದು, ಸಂತೋಷ ಮತ್ತು ಸಮೃದ್ಧಿ ಸದಾ ನೆಲೆಸಿರುತ್ತದೆ. ಒಮ್ಮೆ ಶ್ರೀಮಹಾಲಕ್ಷ್ಮೀ ದೇವಿ ಶ್ರೀಮಹಾವಿಷ್ಣುವನ್ನು ಕೇಳಿದರು, ಪ್ರಭು, ದೇವಲೋಕದವರಿಗೆ ವರ ಕೊಟ್ಟಿದ್ದೇನೆ. ಆದರೆ ಯಾವ ದಿನ ಭೂಲೋಕಕ್ಕೆ ಬಂದು ನನ್ನ ಭಕ್ತರಿಗೆ ಧನ ಮತ್ತು ಧಾನ್ಯವನ್ನು ದಾನ ಮಾಡಬಹುದು ಎಂದು. ಆಗ ಶ್ರೀಹರಿ ವಿಷ್ಣು ಹೇಳಿದರು, ಅಶ್ವಯುಜ ಮಾಸದ ಪೂರ್ಣಿಮೆ ರಾತ್ರಿಯಲ್ಲಿ ಚಂದ್ರನು ತನ್ನ ಪೂರ್ಣ ಕಿರಣಗಳಿಂದ ಭೂಲೋಕವನ್ನು ಬೆಳಗಿಸುವಾಗ ಆ ರಾತ್ರಿ ಭಕ್ತರು ನಿನ್ನನ್ನು ಪೂಜಿಸಿದರೆ ನೀನು ಅವರ ಮನೆಗಳಲ್ಲಿ ಶಾಶ್ವತವಾಗಿ ವಾಸಿಸುವೆ. ಆ ದಿನದಿಂದಲೇ ಶರದ್ ಪೂರ್ಣಿಮೆಯ ರಾತ್ರಿ ಕೋಜಾಗರಿ ಲಕ್ಷ್ಮೀ ಪೂಜೆ ಆಚರಣೆ ಪ್ರಾರಂಭವಾಯಿತು. ದೇವಿಯ ಮಹಿಮೆ ಮತ್ತು ಫಲ. 1. ಈ ರಾತ್ರಿ ಲಕ್ಷ್ಮೀ ದೇವಿ ಚಂದ್ರನ ಕಿರಣಗಳಲ್ಲಿ ಸಂಚರಿಸುತ್ತಾಳೆ ಮತ್ತು ಯಾರು ಅವಳನ್ನು ಭಕ್ತಿಯಿಂದ ಪೂಜಿಸುತ್ತಾರೋ ಅವರಿಗೆ ಐಶ್ವರ್ಯ, ಸಂತೋಷ, ಧನ, ಧಾನ್ಯ ಎಲ್ಲವೂ ದೊರೆಯುತ್ತದೆ. 2. ಈ ದಿನ ದೇವಿಯ ಪೂಜೆ ಮಾಡಿದರೆ ಮನೆಯಲ್ಲಿನ ಕಡಿಮೆ ಸಾಲ, ಕಷ್ಟಗಳು ನಿವಾರಣೆಯಾಗುತ್ತವೆ. 3. ಲಕ್ಷ್ಮೀ ದೇವಿಯ ಕೃಪೆಯಿಂದ ಅಶಾಂತಿ, ಕಲಹ, ದುಃಖಗಳು ದೂರವಾಗಿ ಶಾಂತಿ ಮತ್ತು ಆನಂದ ಮನೆ ಮಾಡುತ್ತದೆ.
4. ಈ ದಿನ ದೇವಿಯನ್ನು ಶ್ರದ್ಧೆಯಿಂದ ಪೂಜಿಸಿದರೆ ಮನೆಯಲ್ಲಿನ ಕಲಹ, ಅಶಾಂತಿ, ದುಃಖ ದೂರವಾಗುತ್ತದೆ. ಪತಿ ಪತ್ನಿ, ಮಕ್ಕಳು, ಕುಟುಂಬದವರು ನಡುವಿನ ಪ್ರೀತಿ ಮತ್ತು ಬಾಂಧವ್ಯ ಹೆಚ್ಚುತ್ತದೆ. ದೇವಿ ಲಕ್ಷ್ಮಿಯ ಚಂದ್ರಕಿರಣದ ಶಕ್ತಿಯಿಂದ ಮನೆಯಲ್ಲಿ ಶಾಂತಿಯ ಶಕ್ತಿ ವೃದ್ಧಿಸುತ್ತದೆ. 5. ಈ ರಾತ್ರಿ ಚಂದ್ರನ ಬೆಳಕಿನಲ್ಲಿ ಹಾಲು ಕುಡಿಯುವುದು ಶ್ರೇಷ್ಠ. ಅದು ಆರೋಗ್ಯ ಮತ್ತು ಮಾನಸಿಕ ಶಾಂತಿಯ ಸಂಕೇತವೆಂದು ಶಾಸ್ತ್ರಗಳು ಹೇಳುತ್ತವೆ. ಕೋಜಾಗರಿ ಪೂರ್ಣಿಮೆಯ ದಿನ ದೇವಿ ಲಕ್ಷ್ಮಿಯ ಆರಾಧನೆ ಮಾಡಿದರೆ ಮನೆಯಲ್ಲಿ ಅನಂತ ಧನ, ಧಾನ್ಯ, ಸಂಪತ್ತು ಮತ್ತು ಸೌಭಾಗ್ಯ ದೊರೆಯುತ್ತದೆ. ಹಣದ ಕೊರತೆ, ಸಾಲದ ಕಷ್ಟ, ಆರ್ಥಿಕ ತೊಂದರೆಗಳು ನಿವಾರಣೆಯಾಗುತ್ತವೆ. 6. ಕೆಲವು ಪ್ರದೇಶಗಳಲ್ಲಿ ಈ ದಿನವನ್ನು ಕುಮಾರ ಪೂರ್ಣಿಮೆ ಎಂದು ಕರೆಯುತ್ತಾರೆ. ಅಲ್ಲಿ ಕುಮಾರರು, ಯುವತಿಯರು ದೇವಿಯ ಕೃಪೆಗೆ ಅರ್ಹರಾಗಲು ಜಾಗರಣೆ ಮಾಡುತ್ತಾರೆ. ಮಂತ್ರ ಮತ್ತು ಆರಾಧನೆ. ಈ ದಿನ ದೇವಿಯನ್ನು ಈ ಮಂತ್ರದಿಂದ ಆರಾಧಿಸುವುದು ಅತ್ಯಂತ ಪುಣ್ಯಕರ. ಓಂ ಶ್ರೀಂ ಹ್ರೀಂ ಕ್ರೀಂ ಮಹಾಲಕ್ಷ್ಮ್ಯೈ ನಮಃ. ಈ ಮಂತ್ರವನ್ನು 108 ಬಾರಿ ಜಪಿಸಿದರೆ ಲಕ್ಷ್ಮೀ ದೇವಿಯ ಕೃಪೆ ಖಂಡಿತವಾಗಿಯೂ ದೊರೆಯುತ್ತದೆ. ಕೋಜಾಗರಿ ಲಕ್ಷ್ಮೀ ಪೂಜೆ ವಿಧಾನ ಸ್ಟೆಪ್ ಬೈ ಸ್ಟೆಪ್ ತಿಳಿಸಿಕೊಡುತ್ತೇನೆ. ಅದರಂತೆ ಪಾಲಿಸಿ ಪೂಜೆಯನ್ನು ಮಾಡಬಹುದು. ಪೂಜೆ ಆರಂಭಿಸಲು ರಾತ್ರಿ 11:44 ರಿಂದ ಮಧ್ಯರಾತ್ರಿ 12:32 ರವರೆಗೆ ಪೂಜೆಯು ಅತ್ಯಂತ ಶುಭಕರವಾಗಿದೆ. ಈ ವೇಳೆ ದೇವಿ ಲಕ್ಷ್ಮಿಯು ಮನೆಗೆ ಬಂದು ಭಕ್ತರ ಕೃಪೆ ನೀಡುತ್ತಾಳೆ ಎಂದು ನಂಬಲಾಗುತ್ತದೆ. ಕೋಜಾಗರಿ ಲಕ್ಷ್ಮೀ ಪೂಜೆ ಮಾಡಬಹುದಾದ ಸ್ಥಳಗಳು ಮತ್ತು ವಿಧಾನ ಹೀಗಿದೆ. 1. ಮನೆಯಲ್ಲಿಯೂ ಹೋಮ್ ಪೂಜಾ. ಎಲ್ಲ ಭಕ್ತರು ತಮ್ಮ ಮನೆಯಲ್ಲಿ ಶ್ರದ್ಧೆಯಿಂದ ಪೂಜೆ ಮಾಡಬಹುದು. ಪೂಜಾ ಸ್ಥಳ, ಪೂಜಾ ಕೊಠಡಿ, ಸ್ವಚ್ಛ ಬೆಳಕುಳ್ಳ ಜಾಗ. ದೇವಿಯ ವಿಗ್ರಹ ಅಥವಾ ಚಿತ್ರವನ್ನು ಪೂರ್ವಮುಖ ಅಥವಾ ಉತ್ತರಮುಖವಾಗಿ ಇರಿಸಲಾಗುತ್ತದೆ. 2. ಗೃಹದ ಹೊರವಲಯ, ಕೋರ್ಟ್ಯಾರ್ಡ್ ವೆರಾಂಡ. ಮನೆಯ ಹೊರಗಿನ ಸ್ವಚ್ಛ ಜಾಗದಲ್ಲಿ ರಂಗೋಲಿ ಚೌಕಟ್ಟು ಹಾಕಿ ದೇವಿಗೆ ದೀಪ ಬೆಳಗಿಸಿ ಹೂವು, ನೈವೇದ್ಯ ಅರ್ಪಿಸಬಹುದು. 3. ಮಂದಿರ, ಟೆಂಪಲ್ ಪೂಜಾ. ಯಾವ ಪ್ರಕಾರದ ಹಬ್ಬದ ಪೂಜೆಗೂ ದೇವಸ್ಥಾನದಲ್ಲಿ ದೇವಿಯನ್ನು ಆರಾಧಿಸಬಹುದು. ದೇವಾಲಯದಲ್ಲಿ ಹಬ್ಬದ ಸಂದರ್ಭದಲ್ಲಿ ವಿಶೇಷ ಪೂಜೆ ಕಾರ್ಯಕ್ರಮ ನಡೆಯುತ್ತದೆ. ವೃತ್ತಿ ಅಥವಾ ಭಕ್ತಿ ಸಮೂಹಗಳಲ್ಲಿ ಸೇರಿ ಆರಾಧನೆ ಮಾಡಬಹುದು. ಪೂಜೆ ಮಾಡುವ ಸ್ಥಳದ ಮುಖ್ಯ ನಿಯಮಗಳು. ಶುದ್ಧತೆ, ಪೂಜಾ ಸ್ಥಳ ಸ್ವಚ್ಛವಾಗಿರಬೇಕು. ವಸ್ತುಗಳು, ಹೂವು, ನೈವೇದ್ಯಗಳೆಲ್ಲ ತಾಜಾ ಆಗಿರಬೇಕು. ವಾತಾವರಣ, ಶಾಂತ, ಜಾಗೃತಿಯಾದ ವಾತಾವರಣ.
ದೀಪ ಬೆಳಕು: ದೇವಿಗೆ ದೀಪ ಅಥವಾ ಹತ್ತಿಯ ದೀಪ ಹಚ್ಚಬೇಕು. ಮೂಲಭೂತ ಸಾಮಗ್ರಿ: ಹಾಲು, ಅಕ್ಕಿ, ಪಾಯಸ, ಹೂವು, ದೀಪ, ನೈವೇದ್ಯ ಮುಂತಾದವುಗಳು ಸಿದ್ಧವಾಗಿರಬೇಕು. ಭಕ್ತಿ ನಿಷ್ಠೆ: ದೇವಿಯ ಮುಂದೆ ಮನಸ್ಸು ಶುದ್ಧವಾಗಿರಬೇಕು. ವಸ್ತುಗಳ ವೈಭವಕ್ಕಿಂತ ಭಕ್ತಿ ಮುಖ್ಯ. ಕೋಜಾಗರಿ ಲಕ್ಷ್ಮೀ ಪೂಜೆಯನ್ನು ಮನೆಯ ತಾರಸಿ, ಟೆರೇಸ್, ಮನೆ ಮೇಲ್ಮೈ ಮೇಲೆ ಮಾಡಬಹುದೇ ಎಂದರೆ ಮಾಡಬಹುದು, ಆದರೆ ಕೆಲವೊಂದು ಸೂಚನೆಗಳನ್ನು ಪಾಲಿಸುವುದು ಉತ್ತಮ. ಮನೆಯ ತಾರಸಿಯ ಮೇಲೆ ಪೂಜೆ ಮಾಡುವ ಸೂಚನೆಗಳು. ತಾರಸಿಯ ಸ್ವಚ್ಛ ಜಾಗವನ್ನು ಆರಿಸಿ. ಪೂಜೆ ಮಾಡುವ ಜಾಗವನ್ನು ಚೆನ್ನಾಗಿ ಶುದ್ಧಗೊಳಿಸಿ. ಕೊಳಕು ಅಥವಾ ಬೇಸತ್ತ ಸ್ಥಳದಲ್ಲಿ ಪೂಜೆ ಮಾಡಬೇಡಿ. ಎಲ್ಲ ಕಸ ಧೂಳು ತೆಗೆದುಹಾಕಿ. ಸಣ್ಣ ಮೇಜು ಅಥವಾ ಪ್ಲೇಟ್ ಮೇಲೆ ದೇವಿಯ ವಿಗ್ರಹ ಅಥವಾ ಚಿತ್ರವನ್ನು ಇರಿಸಿ. ದೀಪ, ಹಾಲು, ಅಕ್ಕಿ, ನೈವೇದ್ಯ, ಹೂವುಗಳು ಸುರಕ್ಷಿತವಾಗಿ ಇರಬೇಕು. ಗಾಳಿಯು ಹೆಚ್ಚು ಬಲವಾದ ಸ್ಥಳದಲ್ಲಿ ಹಾಳಾಗದಂತೆ ಗಮನಿಸಿ. ಹೂವು, ದೀಪ, ನೈವೇದ್ಯ, ಪುಷ್ಪಗಳು, ರಂಗೋಲಿ ಚೌಕಟ್ಟನ್ನು ಸಹ ಹಾಕಬಹುದು. ದೇವಿಯ ವಿಗ್ರಹ ಅಥವಾ ಚಿತ್ರವನ್ನು ಮನೆಯ ಉತ್ತರ ಅಥವಾ ಪೂರ್ವಮುಖದಲ್ಲಿ ಇರಿಸಿ. ನೈವೇದ್ಯ. ಹಾಲು, ಅಕ್ಕಿ, ಪಾಯಸ, ಹಣ್ಣಿನ ನೈವೇದ್ಯವನ್ನು ಸುರಕ್ಷಿತ ಪಾತ್ರೆಗಳಲ್ಲಿ ಇರಿಸಿ. ಹಾಳು ಅಥವಾ ಹುಳಿ ಹುಟ್ಟದಂತೆ ಸುರಕ್ಷಿತ ಜಾಗದಲ್ಲಿ ಇರಿಸಬೇಕು. ಚಂದ್ರನ ಬೆಳಕು. ತಾರಸಿ ಮೇಲೆ ಮಾಡುವುದರಿಂದ ಚಂದ್ರನ ಪ್ರಭಾವದೊಂದಿಗೆ ದೇವಿಯ ಆಶೀರ್ವಾದ ಪಡೆಯುವ ಸಾಧ್ಯತೆ ಹೆಚ್ಚುತ್ತದೆ. ವಿಶೇಷವಾಗಿ ಶರದ್ ಪೂರ್ಣಿಮಾ ಕೋಜಾಗರಿ ರಾತ್ರಿ ಚಂದ್ರಕಾಂತಿ ತಾತ್ಕಾಲಿಕವಾಗಿ ಮನೆಗೆ ತಲುಪುತ್ತದೆ. ಸಾರಾಂಶ: ಮನೆಯಲ್ಲಿ ಅಥವಾ ತಾರಸಿಯಲ್ಲಿ ಪೂಜೆ ಮಾಡಬಹುದು. ಶುದ್ಧತೆ, ಭಕ್ತಿ, ನಿಷ್ಠೆ ಮುಖ್ಯ. ನಿಶಿತ 11:44 12:32 am ಸಮಯದಲ್ಲಿ ಮಾಡುವುದೇ ಶ್ರೇಷ್ಠ. ಚಂದ್ರನ ಬೆಳಕು, ಹಾಲು, ಅಕ್ಕಿ, ನೈವೇದ್ಯ ಪೂಜೆಗೆ ವಿಶೇಷ ಶಕ್ತಿ ನೀಡುತ್ತದೆ. ಪೂಜೆಗೆ ಪೂರ್ವ ಸಿದ್ಧತೆ. 1. ಮನೆ ಅಥವಾ ಪೂಜಾ ಸ್ಥಳವನ್ನು ಶುದ್ಧಗೊಳಿಸಿ ಹೊಸ ಬಟ್ಟೆಗಳಿಂದ ಅಲಂಕರಿಸಿ. 2. ದೇವಿಯ ಚಿತ್ರ ಅಥವಾ ವಿಗ್ರಹವನ್ನು ಪೂರ್ವಮುಖವಾಗಿ ಅಥವಾ ಉತ್ತರಮುಖವಾಗಿ ಇರಿಸಿ. 3. ಬಿಳಿ ಬಟ್ಟೆ ಅಥವಾ ಕೆಂಪು ಬಟ್ಟೆ ಹಾಸಿ ಅದರ ಮೇಲೆ ದೇವಿಯನ್ನು ಸ್ಥಾಪಿಸಿ. 4. ಹತ್ತಿಯ ದೀಪವನ್ನು ಬೆಳಗಿಸಿ ಶುದ್ಧ ಗಂಧದ ಧೂಪವನ್ನು ಹಚ್ಚಿ. ಪೂಜಾ ಸಾಮಗ್ರಿ ಪಟ್ಟಿ, ಪೂಜಾ ಸಾಮಗ್ರಿ ಲಿಸ್ಟ್. ಮಹಾಲಕ್ಷ್ಮೀ ದೇವಿಯ ಚಿತ್ರ ಅಥವಾ ವಿಗ್ರಹ. ಬಿಳಿ ಹೂವುಗಳು, ಮಲ್ಲಿಗೆ, ಚಂದ್ರಮಲ್ಲಿಗೆ, ಕಮಲ ಹೂಗಳು. ಅಕ್ಕಿ, ಹಾಲು, ತುಪ್ಪ, ಶರ್ಕರೆ, ಬಾಳೆಹಣ್ಣು, ತೆಂಗಿನಕಾಯಿ. ದೀಪ, ಹತ್ತಿ, ಎಣ್ಣೆ ಅಥವಾ ತುಪ್ಪ.
ಹಾಲಿನ ಪಾಯಸ ಅಥವಾ ಹಾಲು ಅಕ್ಕಿ ನೈವೇದ್ಯ, ಬೆಲ್ಲ, ಹೂವು, ಹಣ್ಣಿನ ನೈವೇದ್ಯ, ಹೊಸ ಬಟ್ಟೆ ಅಥವಾ ಹಾರ. ಚಂದ್ರನಿಗೆ ಅರ್ಪಿಸಲು ಹಾಲಿನ ಪಾತ್ರೆ ಮತ್ತು ಸಕ್ಕರೆ. ಬೆಳ್ಳಿ ಅಥವಾ ತಾಮ್ರದ ಪಾತ್ರೆಗಳು ಅಗತ್ಯವಿಲ್ಲದಿದ್ದರೂ ಪವಿತ್ರವೆಂದು ಪರಿಗಣಿಸಲಾಗಿದೆ. ಪೂಜೆ ಪ್ರಾರಂಭ ಮಾಡಿ. ಮೊದಲು ದೀಪ ಹಚ್ಚಿ ದೇವಿಯ ಧ್ಯಾನ ಮಾಡಿ. ನಂತರ ಸಂಕಲ್ಪ ಮಾಡಿ, ನಾನು ಈ ಶರದ್ ಪೂರ್ಣಿಮೆಯಂದು ದೇವಿ ಮಹಾಲಕ್ಷ್ಮಿಯನ್ನು ಪೂಜಿಸಿ ಐಶ್ವರ್ಯ ಮತ್ತು ಶಾಂತಿಯನ್ನು ಪ್ರಾರ್ಥಿಸುತ್ತಿದ್ದೇನೆ. ಆನಂತರ ದೇವಿಗೆ ಗಂಧ, ಅಕ್ಷತೆ, ಹೂವು, ನೈವೇದ್ಯ ಅರ್ಪಿಸಿ. ಓಂ ಶ್ರೀಂ ಹ್ರೀಂ ಕ್ರೀಂ ಮಹಾಲಕ್ಷ್ಮ್ಯೈ ನಮಃ ಎಂಬ ಮಂತ್ರವನ್ನು 11 ಅಥವಾ 21 ಅಥವಾ 108 ಬಾರಿ ಜಪಿಸಿ. ನಂತರ ಲಕ್ಷ್ಮೀ ಅಷ್ಟೋತ್ತರ ಶತನಾಮಾವಳಿ ಅಥವಾ ಲಕ್ಷ್ಮೀ ಸ್ತೋತ್ರ ಓದಬಹುದು. ಆನಂತರ ಚಂದ್ರನನ್ನು ನೋಡುತ್ತಾ ಹಾಲು ಕುಡಿಯುವುದು, ಪೂರ್ಣಿಮೆಯ ಚಂದ್ರಕಿರಣಗಳಿಂದ ಆಶೀರ್ವಾದ ಪಡೆಯುವುದು ಎಂದು ನಂಬಲಾಗಿದೆ. ಈ ರಾತ್ರಿ ತನಕ ಜಾಗರಣೆ ಮಾಡಿ ದೇವಿ ಕೀರ್ತನೆ, ಭಕ್ತಿಗೀತೆಗಳನ್ನು ಹಾಡುವುದು ಶ್ರೇಷ್ಠ. ಪೂಜೆ ನಂತರ ಮಾಡಬೇಕಾದುದೇನೆಂದರೆ, ದೇವಿಗೆ ಅರ್ಪಿಸಿದ ನೈವೇದ್ಯವನ್ನು ಕುಟುಂಬದವರು ಹಂಚಿಕೊಳ್ಳಬಹುದು. ದೇವಿಯ ಮುಂದೆ ಬೆಳಗಿಸಿದ ದೀಪವನ್ನು ಬೆಳಿಗ್ಗೆ ತನಕ ನಂದಿಸದೇ ಇರಬೇಕು. ಪೂಜೆ ಮುಗಿಸಿದ ನಂತರ ದಾನಧರ್ಮ, ಅನ್ನದಾನ ಅಥವಾ ಹಾಲು ಹಣದ ದಾನ ಮಾಡಿದರೆ ಅದ್ಭುತ ಫಲ ದೊರೆಯುತ್ತದೆ. ಹೆಚ್ಚಾಗಿ ಜನರು ಈ ದಿನದ ರಾತ್ರಿ ಕೋಜಾಗರಿ ಎಂದರೆ ಜಾಗರಣೆ ಮಾಡಿ ಲಕ್ಷ್ಮಿಯ ಆರಾಧನೆ ಮಾಡುತ್ತಾರೆ. ಈ ರಾತ್ರಿ ದೇವಿ ಮನೆಗೆ ಬಂದು ಯಾರು ಎಚ್ಚರದಲ್ಲಿದ್ದಾರೆ ಎಂದು ಕೇಳುತ್ತಾಳೆ ಎಂಬ ನಂಬಿಕೆ ಇದೆ. ಈ ಪೂಜೆಯ ಆಧ್ಯಾತ್ಮಿಕ ಮಹತ್ವ. ಕೋಜಾಗರಿ ಲಕ್ಷ್ಮೀ ಪೂಜೆಯು ಕೇವಲ ಧನಸಂಪತ್ತು ಪಡೆಯುವ ಹಬ್ಬವಲ್ಲ. ಇದು ಎಚ್ಚರಿಕೆಯ ಮತ್ತು ಭಕ್ತಿಯ ಪ್ರತೀಕವಾಗಿದೆ. ದೇವಿ ಲಕ್ಷ್ಮೀ ಯಾರು ಎಚ್ಚರದಲ್ಲಿದ್ದಾರೆ ಎಂದು ಕೇಳುವುದು ಅರ್ಥಾತ್ ಯಾರು ಜ್ಞಾನದಲ್ಲಿ, ಧರ್ಮದಲ್ಲಿ, ನಿಷ್ಠೆಯಲ್ಲಿ ಎಚ್ಚರದಲ್ಲಿದ್ದಾರೆ ಅವರಿಗೆ ಮಾತ್ರ ದೇವಿಯ ಕೃಪೆ ದೊರೆಯುತ್ತದೆ. 1. ಕೋಜಾಗರಿ ಲಕ್ಷ್ಮಿ ಮತ್ತು ವ್ಯಾಪಾರಿಯ ಕತೆ. ಒಮ್ಮೆ ಒಬ್ಬ ಶ್ರೀಮಂತ ವ್ಯಾಪಾರಿ ತುಂಬಾ ಧನಿಕನಾಗಿದ್ದನು. ಆದರೆ ಅಹಂಕಾರದಿಂದ ಅವನು ದೇವಿ ಲಕ್ಷ್ಮಿಯನ್ನು ಪೂಜಿಸುವುದನ್ನು ನಿಲ್ಲಿಸಿದನು. ಕೆಲ ದಿನಗಳಲ್ಲಿ ಅವನ ವ್ಯಾಪಾರ ಕುಸಿಯಿತು. ಮನೆಯವರು ಹಸಿವಿನಿಂದ ನರಳಿದರು. ಒಂದು ದಿನ ಶರದ್ ಪೂರ್ಣಿಮೆಯ ರಾತ್ರಿ ಅವನ ಪತ್ನಿ ಲಕ್ಷ್ಮೀ ದೇವಿಯನ್ನು ಕೋಜಾಗರಿ ಪೂಜೆಯಂತೆ ಆರಾಧಿಸಿದರು. ರಾತ್ರಿ ವೇಳೆ ದೇವಿ ಲಕ್ಷ್ಮಿ ಆ ಮನೆಗೆ ಬಂದು ಕೇಳಿದರು, "ಖೋ ಜಾಗರತಿ, ಯಾರು ಎಚ್ಚರದಲ್ಲಿದ್ದಾರೆ?" ಅವನ ಪತ್ನಿ ವಿನಮ್ರತೆಯಿಂದ ಹೇಳಿದರು, ನಾನು ದೇವಿಯೇ, ನಿನ್ನ ಕೃಪೆಗಾಗಿ ಜಾಗೃತಿಯಲ್ಲಿದ್ದೇನೆ. ದೇವಿ ಸಂತೋಷದಿಂದ ಆ ಕುಟುಂಬಕ್ಕೆ ಅಪಾರ ಧನ ಮತ್ತು ಸಮೃದ್ಧಿಯನ್ನು ನೀಡಿದರು. ಮತ್ತೆ ಅವರ ಜೀವನ ಸುಖಮಯವಾಯಿತು. ಈ ಕಥೆಯು ನಮಗೆ ದೇವಿ ಲಕ್ಷ್ಮಿ ಅಹಂಕಾರದಿಂದ ದೂರವಿರುವ, ಶ್ರದ್ಧೆಯಿಂದ ಪೂಜಿಸುವ ಮನೆಗಳಲ್ಲಿ ಮಾತ್ರ ನೆಲೆಸುತ್ತಾಳೆ ಎಂದು ತಿಳಿಸುತ್ತದೆ. 2. ಚಂದ್ರದೇವ ಮತ್ತು ಲಕ್ಷ್ಮೀ ದೇವಿಯ ಶಾಪಕತೆ. ಪುರಾಣಗಳಲ್ಲಿ ಹೇಳಲಾಗಿದೆ, ಒಮ್ಮೆ ಚಂದ್ರದೇವರು ತಮ್ಮ ಸೌಂದರ್ಯದಿಂದ ಗರ್ವಿತರಾದರು. ಅವರು ದೇವಿ ಲಕ್ಷ್ಮಿಯ ಆರಾಧನೆಯನ್ನು ನಿರ್ಲಕ್ಷಿಸಿದರು. ದೇವಿ ಲಕ್ಷ್ಮಿ ಅವರಿಗೆ ಶಾಪ ನೀಡಿದರು, ನಿನ್ನ ಕಾಂತಿ ಕ್ಷಯಿಸುತ್ತದೆ. ಅವರು ಕ್ಷಮೆ ಬೇಡಿದಾಗ ದೇವಿ ಹೇಳಿದರು, ಪ್ರತಿ ತಿಂಗಳ ಪೂರ್ಣಿಮೆಯಂದು ನೀನು ನನ್ನ ಕಿರಣಗಳಿಂದ ಪುನಃ ಕಾಂತಿಯುತವಾಗುವೆ.
On this day, Goddess Lakshmi comes to every home and blesses those who are awake.
ಹೀಗಾಗಿ ಶರದ್ ಪೂರ್ಣಿಮೆಯ ರಾತ್ರಿ ಚಂದ್ರನು ಅತ್ಯಂತ ಪ್ರಕಾಶಮಾನನಾಗಿರುತ್ತಾನೆ. ಅದು ಲಕ್ಷ್ಮೀ ದೇವಿಯ ಆಶೀರ್ವಾದದ ಪ್ರತೀಕ. ಈ ಕಥೆಯ ಸಾರಾಂಶವೇನೆಂದರೆ, ಸೌಂದರ್ಯ ಮತ್ತು ಐಶ್ವರ್ಯವು ದೇವಿಯ ಕೃಪೆಯಲ್ಲದೆ ಶಾಶ್ವತವಲ್ಲ. 3. ಲಕ್ಷ್ಮಿಯು ಬಡ ಬ್ರಾಹ್ಮಣನ ಮನೆಗೆ ಬಂದ ಕತೆ. ಒಮ್ಮೆ ಒಬ್ಬ ಬಡ ಬ್ರಾಹ್ಮಣನು ಶರದ್ ಪೂರ್ಣಿಮೆಯಂದು ದೇವಿ ಲಕ್ಷ್ಮಿಗೆ ಪೂಜೆ ಮಾಡಿದನು. ಆದರೆ ಅವನ ಬಳಿ ಅರ್ಪಿಸಲು ಏನೂ ಇರಲಿಲ್ಲ. ಅವನು ಹೃದಯದಿಂದ ಕೇವಲ ಹಾಲಿನ ಒಂದು ಬಟ್ಟಲು ಅರ್ಪಿಸಿದನು. ದೇವಿ ಸಂತೋಷದಿಂದ ಆ ಹಾಲನ್ನು ಸ್ವೀಕರಿಸಿ ಆಶೀರ್ವಾದ ನೀಡಿದರು. ನಿನ್ನ ಮನೆಯಲ್ಲಿ ಎಂದಿಗೂ ಹಾಲು, ಧಾನ್ಯ, ದನದ ಕೊರತೆ ಇರುವುದಿಲ್ಲ. ಅದರ ನಂತರ ಆ ಬ್ರಾಹ್ಮಣನು ನಿಧಾನವಾಗಿ ಧನಿಕನಾದನು ಮತ್ತು ಭಕ್ತನಾಗಿ ಜೀವನ ಸಾಗಿಸಿದನು. ಈ ಕಥೆಯಿಂದ ತಿಳಿಯುವುದೇನೆಂದರೆ, ಭಕ್ತಿಯು ಹೃದಯದಲ್ಲಿ ಇರಬೇಕು, ಪೂಜೆಯ ವೈಭವದಲ್ಲಲ್ಲ. ಈ ಕತೆಗಳೆಲ್ಲವೂ ಒಂದು ಸತ್ಯ ಹೇಳುತ್ತವೆ. ದೇವಿ ಲಕ್ಷ್ಮಿಯ ಕೃಪೆ ಭಕ್ತಿಯುಳ್ಳ, ಸತ್ಯವಂತ, ಶಾಂತ ಮನಸ್ಸುಳ್ಳವರಲ್ಲಿ ಮಾತ್ರ ನೆಲೆಸುತ್ತದೆ. ಅಹಂಕಾರ, ಅಲಸ್ಯ ಮತ್ತು ಅಶ್ರದ್ಧೆ ಇರುವಲ್ಲಿ ಅವಳು ವಾಸಿಸುತ್ತಿಲ್ಲ. ಇಂತಹ ಧಾರ್ಮಿಕ ಮತ್ತು ಪೌರಾಣಿಕ ಕತೆಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಹೊಸ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಒತ್ತಿ. ಈ ಕೋಜಾಗರಿ ಲಕ್ಷ್ಮೀ ದೇವಿಯ ಕೃಪೆ ನಿಮಗೆ ಸದಾ ಇರಲಿ ಎಂದು ಹಾರೈಸುತ್ತೇವೆ. ಭಕ್ತರೇ, ಈ ಶರದ್ ಪೂರ್ಣಿಮೆಯ ರಾತ್ರಿ ನೀವು ಸಹ ದೇವಿಯನ್ನು ಭಕ್ತಿಯಿಂದ ಪೂಜಿಸಿ, ಜಾಗರಣೆ ಮಾಡಿ, ಚಂದ್ರನ ಕಿರಣಗಳಲ್ಲಿ ದೇವಿಯ ಕೃಪೆಯನ್ನು ಅನುಭವಿಸಿ. ದೇವಿ ಲಕ್ಷ್ಮಿ ನಿಮ್ಮ ಮನೆಗೆ ಐಶ್ವರ್ಯ, ಶಾಂತಿ ಮತ್ತು ಭಕ್ತಿ ತರಲಿ. ಇಂಗ್ಲಿಷ್ನಲ್ಲಿ ಬೇಕಾದರೆ ಕೇಳಿ. Hello devotees. Today, we explore the divine story and significance of Kojagari Lakshmi, the goddess of wealth and prosperity. On this sacred night of Sharad Purnima, Goddess Lakshmi visits the homes of her devotees. Her gentle question echoes through the night. Ko Jagarti?
Who is awake? Those who stay alert, offering their prayers with devotion, are blessed with wealth, happiness, and prosperity. The Divine Story. Long ago, during the churning of the cosmic ocean, the celestial beings and sages sought Amrit, the nectar of immortality. From the ocean emerged Goddess Mahalakshmi, radiating divine grace. She told the devotees, “Whoever worships me with a pure heart on the night of Sharad Purnima will never face poverty. Their homes will always be filled with happiness and abundance.” From that day, this night has been celebrated as the Kojagari Lakshmi Puja. The moonlight is believed to carry her divine blessings, making this night exceptionally auspicious. How to perform the puja? Clean your home and decorate the altar beautifully. Prepare offerings like milk, rice, ghee, and jaggery sweets, payasam. Adorn the goddess with flowers and light a lamp. Recite the Sri Suktam, Lakshmi Ashtottara Namavali, or narrate the Kojagari Lakshmi story. During the night, the family calls out together, Kujagarti, showing their devotion and wakefulness. Benefits of Kojagari Lakshmi Puja. Those who perform this puja with devotion are blessed with wealth, abundance, and prosperity. Peace and harmony at home. Success in business or career. Health, happiness, and protection from negativity. No wonder this night is celebrated as the night of prosperity. Conclusion. On this sacred Sharad Purnima, let us all worship Goddess Lakshmi with devotion, stay awake, and answer her divine question. Yes, Goddess, I am awake for you. May her blessings bring wealth, happiness, and peace into your life. Outro, YouTube call to action. If you enjoyed this story, subscribe to our channel. Hit the bell icon for updates on new videos.
On this day, Goddess Lakshmi comes to every home and blesses those who are awake.
And may the divine grace of Kojagari Lakshmi always shine upon you.